ಸರ್ ನಮಸ್ಕಾರ. ನಾವಿಲ್ಲಿ ರಾಜು ಅಂತೇಳಿ ಹುಬ್ಳಿಯಿಂದ, ನಾನು ಮ- ಇದು ಹುಬ್ಳಿಯಿಂದ ಬರ್ತಾ ಇರೋದು. ನಾನು ಇಲ್ಲೇ ಪ್ರತಿ ಅನುಕೂಲ ಆದಾಗೆಲ್ಲ ಬರ್ತಾ ಇರ್ತೀನಿ ಶ್ರೀ ವಡಂಬೈಲ್ ಪದ್ಮಾವತಿ ದೇವಸ್ಥಾನಕ್ಕೆ. ಇಲ್ಲೂ ನಾವು ಏನೇನು ನಾವು ಈಡೇರಿಸ್ಕೊ ಇದು ಏನೇನು ಒಂದು ಹರಕೆಯನ್ನು ಇದು ಮಾಡ್ಕೊಂಡಿದ್ವಿ, ಎಲ್ಲ ಸಕ್ಸಸ್ ಮಾಡ್ಕೊಟ್ಟಿದ್ದಾಳೆ ತಾಯಿ. ಅದಕ್ಕೆ ನಾವು ಮೊದಲಿಂದನೂ ಇಲ್ಲೇ ಬಂದು ಎಲ್ಲ ಬೇಡ್ಕೊಂಡು ಹೋಗ್ತಾ ಇದೀವಿ. ಅದ್ರ ಥರ ಎಲ್ಲ ಸಕ್ಸಸ್ ಆಗಿದೆ. ಆಮೇಲೆ ಇನ್ನೊಂದೇನು ವಿಚಾರ ಹೇಳ್ಬೇಕಂದ್ರೆ, ನಮ್ಮ ಅಕ್ಕಂದು ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಭೂತದ್ದು, ಯಾಕಂದ್ರೆ ಅವ್ರ ಮೈ ಮೇಲೆ ಗಾಳಿ ಸೋಕಾಗಿ ಎಷ್ಟು ಸಮಸ್ಯೆ ಆಗಿದೆ ಅಂದ್ರೆ ಅವರು ಜೀವ ಉಳಿಯತ್ತೆ ಅನ್ನೋದೇ ಗ್ಯಾರಂಟಿ ಇರಲಿಲ್ಲ. ಅಷ್ಟು ಅವರಿಗೆ ಹಿಂಸೆ ಆಗಿದೆ ಅಂದ್ರೆ ಅಷ್ಟು ಹಿಂಸೆ ಆಗಿದೆ. ಆಮೇಲೆ ಅವರು ಜೀವ ಉಳಿಯತ್ತೆ ಅನ್ನೋದೇ ನಾವು ಕನ್ಸಲ್ಲಿ ಕಂಡಿರಲ್ಲ, ಅಷ್ಟು ಇದಾಗಿತ್ತು. ಅವಾಗ ಇಲ್ಲಿ ಯಾರೋ ಒಬ್ರು ಹೇಳಿದ್ರು ಪುಣ್ಯಾತ್ಮರು, ಇಲ್ಲಿ ಒಂದು ಶ್ರೀ ವಡಂಬೈಲ್ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ರಿ, ಅಲ್ಲಿಂದ ಏನೈತಿ ಸ್ವಲ್ಪ ಹೋಗಿ ಬಂದು ಆಮೇಲೆ ನಿಮ್ಗೆ ತಿಳಿಯತ್ತೆ ಅಂತ ಹೇಳಿದ್ರೆ, ನಾವು ಆದ್ರೂ ನಂಬಕ್ ಹೋಗಿಲ್ಲ. ಯಾಕಂದ್ರೆ ನಾವು ಅಲ್ಲಿ ಹೋದ್ರೇನೆ ಗೊತ್ತಾಗತ್ತೆ ಅಂತ ಹೇಳಿ, ಏನಾದ್ರಾಗ್ಲಿ ಇಷ್ಟೇ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದೀವಿ ನಾವು, ಜಸ್ಟ್ ಒಂದು ಎಷ್ಟು ಇದಾಗುತ್ತೆ, ಎಷ್ಟೋ ದುಡ್ಡನ್ನು ವ್ಯರ್ಥ ಮಾಡಿದೀವಿ. ಆದ್ರೂ ನಮ್ಗೆ ದುಡ್ಡಿನಕ್ಕಿಂತ ಎಷ್ಟು ಇದಾಗಿದೆ ಅಂತ ಹೇಳಿದ್ರೆ, ಒಂದು ಪ್ರಾಣ ಉಳ್ಸ್ಕೊಬೇಕಂತ ಹೇಳಿ ಒಂದು ಇದರಲ್ಲಿ ಒಂದು ವೇ ಹೋಗ್ಬಿಟ್ವಿ. ಅದಕ್ಕೆ ಏನ್ ಮಾಡಿದ್ವಿ, ಏನಾದ್ರೂ ಆಗ್ಲಿ ಅಂತ ಹೇಳಿ ಒಂದು ಶ್ರೀ ವಡಂಬೈಲ್ ಪದ್ಮಾವತಿ ದೇವಸ್ಥಾನದಲ್ಲಿ ಭೂತಪ್ಪ ಅಂತ ಹೇಳಿ ಆ ದೇವರಿದ್ದಾರೆ. ಆ ಭೂತಪ್ಪ ಹತ್ರ ಹೋಗಿ ನಾವು ಏನ್ ಮಾಡ್ಕೊಂಡ್ವಿ, ಬೇಡ್ಕೊಂಡ್ವಿ. ಅಲ್ಲೆಲ್ಲ ಬೇಡ್ಕೊಂಡ್ಮೇಲೆ ಎಷ್ಟು ಒಂದು ಕನಿಷ್ಠ ಅಂದ್ರೂ ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲಾ ದೇವಸ್ಥಾನಕ್ಕೆಲ್ಲ ಅಡ್ಡಾಡಿದ್ರು ನಮ್ಮ ಅಕ್ಕನಿಗೆ ಸಕ್ಸಸ್ ಆಗಿಲ್ಲ ಎಲ್ಲೂ. ಆಮೇಲೆ ಏನ್ ಮಾಡಿದ್ವಿ, ಲಾಸ್ಟ್ ಏನೋ ಒಂದ್ ಹೇಳಿದ್ರೆ ಇಷ್ಟೇ ಆಗಿದೆ, ಒಂದು ದೇವಸ್ಥಾನಕ್ಕೆ ಇದನ್ನ ನೋಡ್ಬಿಡೋಣ ಅಂತೇಳಿ ಒಂದು ಪ್ರಯತ್ನ ಮಾಡ್ಕೊಂಡು ಇಲ್ಲಿ ಶ್ರೀ ವಡಂಬೈಲ್ ಪದ್ಮಾವತಿ ದೇವಸ್ಥಾನ ಇಲ್ಲಿ ಬಂದು ಒಂದು ದೇವ್ರ ಹತ್ರ ಒಂದು ಹರಕೆ ಮಾಡ್ಕೊಂಡ್ವಿ, ಹಿಂಗೆ ನಮ್ಮ ಅಕ್ಕಂಗೆಲ್ಲ ಹಿಂಗೆಲ್ಲ ಆಗಿದೆ ಅಂತೇಳಿ ಹೇಳಿದ್ಮೇಲೆ ಅವಾಗ ಆ ಭೂತಪ್ಪ ಭೂತರಾಜನೇ ಆ ದೇವರು ಗಾಳಿ ಸೋಕಾಗಿ ಎಷ್ಟು ಹಿಂಸೆ ಆಗ್ತಿದೆ ಅಂದ್ರೆ ಐದು ನಿಮಿಷಕ್ಕೂ ಸುದ್ದನು ಭೂತ ಹೋಗೋದು ಬರೋದು ಹೋಗೋದು ಬರೋದು ಏನೋ ಒಂಥರ ಅವ್ರಿಗೆ ಆಯಾಸ ಆಗಿ ಅಲ್ಲೇ ತಲೆ ತಿರುಗಿ ಬೀಳ್ತಿದ್ರು ಅವರು. ಅಷ್ಟು ತ್ರಾಸ ಆಗ್ತಿತ್ತು. ಐದ್ ನಿಮಿಷ ಬರೋದು, ಐದ್ ನಿಮಿಷ ಆದ್ಮೇಲೆ ಮತ್ತೆ ಆಟೋಮೆಟಿಕ್ ಇದಾಗೋದು. ಅಷ್ಟು ತ್ರಾಸ ಅಂದ್ರೆ ಅಷ್ಟು ತ್ರಾಸು, ಹೇಳ್ಕೊಂಬಾರ್ದು ಅದು. ಅದು ಅನುಭವ ಏನಂತೇಳಿ ಅವ್ರಿಗೆ ನೋಡಿದ್ರೇನೆ ಗೊತ್ತಾಗತ್ತೆ. ನಾವೀಗ ಜಸ್ಟ್ ಹೇಳಿದ್ರೇನೆ ಅದು ಅರ್ಥ ಆಗೋದಲ್ಲ. ಅದು ಯಾರ್ಯಾರಿಗೆ ಅನುಭವ ಆಗಿದೆ ಅವ್ರಿಗೆ ಅರ್ಥ ಆಗತ್ತೆ ಅದು. ಮತ್ತೇನು ಇದ್ರ ಮೇಲೆ ಏನು ಹೇಳ್ಬೇಕಂತ ಏನಿಲ್ಲ. ಬಟ್ ನಮ್ಗಂತೂ ಇಲ್ಲಿ ಸಕ್ಸಸ್ ಆಗಿದೆ. ಆ ಭೂತರಾಜಪ್ಪ ಇದು ಭೂತಪ್ಪಂಗೆಲ್ಲ ಬೇಡ್ಕೊಂಡ್ಮೇಲೆ ಅವಾಗ ಈಗಂತೂ ಕ್ಲಿಯರ್ ಇದ್ದಾರೆ, ಒಂದು ಸಂಸಾರ ಮಾಡ್ಕೊಂಡು ತುಂಬಾ ಚೆನ್ನಾಗಿದ್ದಾರೆ. ಹಂಗಾಗಿ ನಾವು ಯಾವಾಗ್ಲೂ ಅಷ್ಟೇ ಶ್ರೀ ವಡಂಬೈಲ್ ಪದ್ಮಾವತಿ ದೇವಸ್ಥಾನಕ್ಕೆ ಬಂದು ಏನೇ ಹರಕೆ ಇದ್ರು ಬಂದು ಮಾಡ್ಕೊಂಡು ಹೋಗ್ತೀವಿ. ನಮಗೂ ಸಕ್ಸಸ್ ಆಗಿದೆ, ಮುಂದೆ ಸುದನು ನಾವು ಬರ್ತಾ ಇರ್ತೀವಿ.